ಬೆಂಗಳೂರಿನಲ್ಲಿ ಉಗ್ರ ಕೃತ್ಯಗಳಿಗೆ ಸ್ಫೋಟಕ ಸಂಗ್ರಹಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯ ಶಂಕಿತ ಸಲ್ಮಾನ್ ರೆಹಮಾನ್ ಖಾನ್ನನ್ನ ರವಾಂಡಾ ದೇಶದಲ್ಲಿ ಬಂಧಿಸಲಾಗಿದೆ. ತಲೆಮರೆಸಿಕೊಂಡಿದ್ದ ಪ್ರಮುಖ ಆರೋಪಿಯನ್ನ ಭಾರತಕ್ಕೆ ಹಸ್ತಾಂತರಿಸಲಾಗಿದೆ ಅಂತ ಈ ಕುರಿತು ಸಿಬಿಐನಿಂದ ಅಧಿಕೃತವಾಗಿ ಪ್ರಕಟಣೆಯನ್ನ ಕೂಡ ಹೊರಡಿಸಲಾಗಿದೆ. ಸಲ್ಮಾನ್ ನಿಷೇಧಿತ ಉಗ್ರ ಸಂಘಟನೆಯ ಲಷ್ಕರ್ ಎ ತೊಯ್ಬಾದ ಸದಸ್ಯ. ಇನ್ನು ಈತನನ್ನ ಸದ್ಯ ಪೂರ್ವ ಆಫ್ರಿಕಾದ ರವಾಂಡಾದಲ್ಲಿ ಬಂಧಿಸಲಾಗಿದೆ. ಇಂಟರ್ಪೋಲ್ನ ನ್ಯಾಷನಲ್ ಸೆಂಟ್ರಲ್ ಬ್ಯೂರೋ ಮೂಲಕ ಸಲ್ಮಾನ್ ರೆಹಮಾನ್ ಖಾನ್ರನ್ನ ಬಂಧಿಸಲಾಗಿರುವಂಥದ್ದು. ಅಂತಾರಾಷ್ಟ್ರೀಯ ನಿಷೇಧಿತ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾದ ಸದಸ್ಯನಾಗಿದ್ದ ಈ ಸಲ್ಮಾನ್ ಶಸ್ತ್ರಾಸ್ತ್ರ, ಮದ್ದುಗುಂಡುಗಳು ಮತ್ತು ಸ್ಫೋಟಕಗಳನ್ನು ಒದಗಿಸುವಲ್ಲಿ ಈ ಶಂಕಿತ ತೊಡಗಿಕೊಂಡಿದ್ದ. ಇನ್ನು ಜೈಲಲ್ಲಿರೋ ಟಿ ನಾಸೀರ್ ಮತ್ತಿತರ ಭಯೋತ್ಪಾದಕ ಸಂಘಟನೆಯ ಸದಸ್ಯರ ಅಣತಿಯಂತೆ ಈತ ದುಷ್ಕೃತ್ಯಗಳಿಗೆ ಸಹಕಾರವನ್ನ ನೀಡ್ತಿದ್ದ. ಈಗ ಫೈನಲಿ ಇಂಟರ್ಪೋಲ್ನ ನ್ಯಾಷನಲ್ ಸೆಂಟ್ರಲ್ ಬ್ಯೂರೋ ಮೂಲಕ ಈತನನ್ನ ಬಂಧಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.